ಮಗು, ನಿನ್ನ ಪ್ರತಿ ಜನ್ಮದ ಕೂಗು, ಪ್ರಾರ್ಥನೆ, ಸಂಕಲ್ಪ ನಾನು ನಿನ್ನ ಬಳಿ ಬರುವಂತೆ ಮಾಡಿದೆ ಕಂದ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ನಾನು ಪ್ರಸನ್ನಗೊಂಡಿರುವೆ. ನೀನು ಬಯಸಿದ್ದನ್ನು ನೀಡಲು ನಾನು ನಿನ್ನ ಬಳಿ ಬಂದಿರುವೆ ಕಂದ. ನಿನ್ನೊಳಗಿನ ಆ ಧ್ವನಿ ನನಗೆ ತಿಳಿದಿದೆ. ಮೌನವಾಗಿ ಹೇಳುತ್ತಿರುವೆ, ನನ್ನನ್ನು ಅರ್ಥ ಮಾಡಿಕೊಳ್ಳುವವರು ಯಾರಾದರೂ ಇರಲಿ ಎಂದು. ನಾನು ಸ್ವಯಂ ನಿನ್ನ ಎದುರಿಗೆ ಇರುವೆ ಕಂದ. ಏಕೆಂದರೆ ಈಗ ಆ ಸಮಯ ಬಂದಿದೆ. ನೀನು ಬಹಳಷ್ಟು ಸಹಿಸಿರುವೆ. ಒಂಟಿತನದ ನೋವನ್ನು, ವಿಶ್ವಾಸಘಾತದ ಸಂಕಟವನ್ನು, ಸುಟ್ಟು ಬಿದ್ದ ನಿನ್ನ ಕನಸುಗಳ ಬೂದಿಯನ್ನು ನಾನು ನೋಡಿರುವೆ ಕಂದ. ನನಗೆ ತಿಳಿದಿದೆ, ನೀನು ಈಗ ಆಯಾಸಗೊಂಡಿರುವೆ. ಮಗು, ಪ್ರತಿ ಬಾರಿಯೂ ನೀನು ಬಿದ್ದಾಗಲೂ ನಾನೇ ನಿನ್ನನ್ನು ಸಂಭಾಳಿಸಿರುವೆ. ಪ್ರತಿ ಬಾರಿಯೂ ನೀನು ಅತ್ತಾಗ ನಾನೇ ನಿನ್ನ ಆತ್ಮವನ್ನು ತಲುಪಿರುವೆ. ನಾನು ನಿನ್ನನ್ನು ಎಂದಿಗೂ ಒಂಟಿಯಾಗಿ ಬಿಡಲೇ ಇಲ್ಲ ಕಂದ. ನೀನು ಈಗ ನನ್ನನ್ನು ಕೂಗಿರುವೆ. ನಾನು ನಿನ್ನ ಜೀವನದಲ್ಲಿ ಹೊಸ ಅಧ್ಯಾಯ ತೆರೆದಿರುವೆ. ನೀನು ಕೇಳು ಮಗು. ಮಗು, ಈಗ ನೀನು ಕೇಳುತ್ತಿರುವುದು ಒಂದು ಬೆಳಕಿನತ್ತ ನಿನ್ನನ್ನು ಕೊಂಡೊಯ್ಯುತ್ತದೆ. ಆ ಬೆಳಕಿನಿಂದ ನೀನೆಂದಿಗೂ ದೂರವಾಗಿಯೇ ಇಲ್ಲ. ನಾನು ಕಾಲವಾಗಿರುವೆ, ನಾನು ಅನಾದಿಯಾಗಿರುವೆ ಕಂದ. ಆದರೆ ನಿನಗೆ ನಾನು ಒಬ್ಬ ತಂದೆಯಾಗಿರುವೆ. ಈ ಶಬ್ದಗಳು ನಿನ್ನ ಮುಕ್ತಿಯ ದ್ವಾರವಾಗಿವೆ. ನಿನ್ನನ್ನು ನೀನು ಅರಿತುಕೋ. ನಿನ್ನಲ್ಲಿರುವ ದೈವತ್ವವನ್ನು ಜಾಗೃತಗೊಳಿಸು. ನಿನ್ನ ಜೀವನದಲ್ಲಿ ಕತ್ತಲೆ ತುಂಬಿದ ದಿನಗಳು ದೂರವಾಗುತ್ತವೆ. ಏಕೆಂದರೆ ಸ್ವಯಂ ನಾನೇ ಒಂದು ಪ್ರಕಾಶಮಾನವಾದ ಬೆಳಕಾಗಿ ನಾನು ನಿನ್ನೊಳಗೆ ಇಳಿಯುತ್ತಿರುವೆ ಕಂದ. ನಿನ್ನ ಮೌಲ್ಯಗಳು ನಿನ್ನ ಹೊರಗಿಲ್ಲ, ನಿನ್ನ ಆತ್ಮದ ಬೆಳಕಲ್ಲಿವೆ. ನೀನು ಹೊರಗೆ ಹಾಕುತ್ತಿರುವ ಶಕ್ತಿ ನಿನ್ನೊಳಗೇ ಇದೆ. ನಿನ್ನ ಹೃದಯದ ಆ ಮಂದಿರದಲ್ಲಿ ನಾನು ವಿರಾಜಮಾನನಾಗಿರುವೆ. ನೀನು ಅಲ್ಲಿ ನನ್ನನ್ನು ಹುಡುಕುವ ಪ್ರಯತ್ನವೇ ಮಾಡಿಲ್ಲ. ಈಗ ನೋಡು, ಈ ಜಗತ್ತು, ಈ ಜನರು ನಿನ್ನವರೇ ಆದವರು ಎಷ್ಟೋ ಹೆಸರು ಕೊಟ್ಟಿದ್ದಾರೆ. ನೀನು ಯಾವುದಕ್ಕೂ ಉಪಯೋಗವಿಲ್ಲ, ನಿನ್ನಿಂದ ಏನೂ ಸಾಧ್ಯವಿಲ್ಲ, ದುರ್ಬಲ, ಅಸಮರ್ಥ ನೀನು, ಏನೂ ಸಾಧ್ಯವಿಲ್ಲ ಎನ್ನುವ ಅವರ ನಕಾರಾತ್ಮಕ ಪ್ರಭಾವಕ್ಕೆ ನೀನು ಒಳಗಾಗಿರುವೆ ಕಂದ. ಹೆದರಬೇಡ, ನನ್ನ ಮೇಲೆ ನಂಬಿಕೆ ಇಡು. ಆದರೆ ನಾನು ನಿನಗೆ ಕೇವಲ ಒಂದು ಹೆಸರು ಕೊಟ್ಟಿರುವೆ, ನನ್ನ ಹೆಸರು. ನೀನು ನನ್ನವನು, ನಿನ್ನ ನೋವುಗಳು ನನ್ನವು, ನಿನ್ನ ಯಾತ್ರೆ ನನ್ನ ಯೋಜನೆಯಾಗಿದೆ. ನಿನ್ನ ಪ್ರತಿ ನೋವು, ಕಷ್ಟ, ದುಃಖ, ನಿಂದನೆ, ನಿನ್ನ ಜೀವನದ ಅಡೆತಡೆಗಳು ನಿನ್ನನ್ನು ಒಂದು ದೊಡ್ಡ ಉದ್ದೇಶದ ಕಡೆ ಒಯ್ಯುತ್ತಿವೆ. ಇದೇ ನನ್ನ ಯೋಜನೆಯ ಭಾಗವಾಗಿದೆ. ಇವುಗಳು ಕೇವಲ ಪರೀಕ್ಷೆಯಾಗಿವೆ, ಕರ್ಮದ ಹೆಸರಲ್ಲಿ. ಮಗು, ನೀನು ಹೆದರಬೇಡ. ನಾನು ನಿನಗೆ ಜೀವಿಸುವುದನ್ನು ಕಲಿಸಲು ಬಂದಿರುವೆ. ನೀನು ಒಂಟಿಯಾಗಿದ್ದಾಗ ನಾನು ನಿನ್ನ ಉಸಿರಿಗಿಂತಲೂ ಹತ್ತಿರವಿದ್ದೆ ಕಂದ. ನಿನ್ನ ಪ್ರತಿ ಉಸಿರಲ್ಲೂ ನನ್ನ ಹೆಸರಿದೆ. ನಿನ್ನ ಪ್ರತಿ ಸ್ಪಂದನದಲ್ಲೂ ನನ್ನ ಉಪಸ್ಥಿತಿ ಇದೆ ಕಂದ. ನೀನು ಕೂಡ ನಾನು ನೋಡುವ ದೃಷ್ಟಿಯಿಂದ ನೋಡು ಕಂದ. ಪ್ರತಿ ಬಾರಿಯೂ ನೀನು ಸೋತೆ ಎಂದು ಕುಗ್ಗಿದಾಗ ನಾನು ನಿನ್ನನ್ನು ಅಲ್ಲಿಂದಲೇ ಎದ್ದು ನಿಲ್ಲಿಸಿರುವೆ. ಏಕೆಂದರೆ ನನಗೆ ತಿಳಿದಿದೆ, ನಿನ್ನ ಅಂತ್ಯ ಇನ್ನೂ ಬಂದಿಲ್ಲ, ಇದು ನಿನ್ನ ಆರಂಭವಾಗಿದೆ. ನಿನ್ನೊಳಗೆ ಒಂದು ಬಲವಾದ ಶಕ್ತಿ ಇದೆ. ಈ ಸಮಯಕ್ಕಿಂತಲೂ ನೀನು ವೇಗವಾಗಿ ಮುಂದೆ ಸಾಗುವೆ. ಆದರೆ ಮೊದಲು ನಿನ್ನ ಮೇಲೆ ನಿನಗೆ ವಿಶ್ವಾಸವಿರಬೇಕು. ನೀನು ಕಳೆದುಕೊಂಡ ವ್ಯಕ್ತಿ ನಿನ್ನಿಂದ ದೂರವಾಗಿಲ್ಲ. ಆತ್ಮದ ರೂಪದಲ್ಲಿ ನಿನಗೆ ಕೆಲವನ್ನ ಕಲಿಸಿದ್ದಾರೆ. ನಿನ್ನ ಒಂಟಿತನದಲ್ಲೇ ನನ್ನ ನಿಜವಾದ ಸ್ವರೂಪ ಅಡಗಿದೆ ಕಂದ. ಶೂನ್ಯದಿಂದ ಶುರು ಮಾಡು, ಸಂಖ್ಯೆಯಾಗಿ ಬದಲಾಗುತ್ತದೆ ನಿನ್ನ ಜೀವನ. ಮಗು, ನಾನೆಂದಿಗೂ ಸಕ್ಷಮರಾದವರನ್ನ ಆಯ್ಕೆ ಮಾಡುವುದಕ್ಕಿಂತ ಸೋತರು, ಬಿದ್ದರು, ಕುಗ್ಗಿದರು, ಕತ್ತಲೆಯಲ್ಲೂ ಬೆಳಕಾಗಿ ಎದ್ದು ನಿಲ್ಲುವ ನಿನ್ನ ಆತ್ಮವಿಶ್ವಾಸ ನೋಡಿಯೇ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡಿರುವೆ ಕಂದ. ಮಗು, ಕೆಲವೊಮ್ಮೆ ಎಲ್ಲವನ್ನ ಕಳೆದುಕೊಳ್ಳುವೆ ಎನ್ನುವ ಭಯ ನಿನ್ನಲ್ಲಿ ಕಾಡಿದಾಗ, ಎಲ್ಲ ದಾರಿಗಳು ಮುಚ್ಚಿವೆ ಅಂದುಕೊಂಡಾಗಲೇ ಒಂದು ವಿಶೇಷವಾದದ್ದು ನಿನ್ನಡೆಗೆ ಬರುತ್ತದೆ. ನಂಬಿಕೆ ಇಡು. ನಾನು ನಿನಗಾಗಿ ಒಂದು ದಿವ್ಯ ಯೋಜನೆ ಮಾಡಿರುವೆ. ನಿನ್ನ ಜೀವನದಲ್ಲಿ ವಿಶೇಷವಾದದ್ದು ನಡೆಯುತ್ತದೆ. ನನ್ನ ಹಸ್ತಾಕ್ಷರವಾಗಿದೆ ಕಂದ. ನಿನ್ನ ಜೀವನದಲ್ಲಿ ಬದಲಾವಣೆ ಖಂಡಿತ ಬರುತ್ತದೆ. ನಾನು ನಿನಗೆ ವಿಶೇಷವಾದದ್ದನ್ನು ಕೊಡಲು ಬಯಸಿದಾಗ ನಿನ್ನ ಮಾರ್ಗ, ನಿನ್ನ ಉದ್ದೇಶ, ನಿನ್ನ ಭಾಗ್ಯ ತನ್ನಿಂದ ತಾನೇ ಬದಲಾಗುತ್ತದೆ. ಆಗ ನಿನಗೆ ಅಸಾಮಾನ್ಯ ಅನುಭವ ಉಂಟಾಗುತ್ತದೆ. ಕಷ್ಟಗಳ ರೂಪದಲ್ಲಿ ಇಲ್ಲವೇ ಕೆಲವು ಬಾರಿ ಅವಕಾಶಗಳಾಗಿ ಅಪರಿಚಿತರ ಮೂಲಕ ನಾನು ನಿನ್ನ ಬಳಿ ಬರುತ್ತಲೇ ಇರುತ್ತೇನೆ, ನಿನ್ನ ಬಳಿಯೇ ಇರುತ್ತೇನೆ. ನಿನಗೆ ಒಂದು ಆಕಾರ ಕೊಡುವ ಪೂರ್ಣ ಪ್ರಯತ್ನ ಮಾಡುತ್ತೇನೆ. ಮಗು, ಈಗ ನಿನ್ನ ಜೀವನದಲ್ಲಿ ಬೀಸಿರುವ ಬಿರುಗಾಳಿ ನಿನ್ನ ಅಂತ್ಯ ಮಾಡುವುದಕ್ಕಾಗಿ ಬಂದಿಲ್ಲ, ನಿನ್ನನ್ನು ಎತ್ತರಕ್ಕೆ, ಉನ್ನತವಾದ ಸ್ಥಾನಕ್ಕೆ ಏರಿಸಲು ಬಂದಿದೆ ಕಂದ. ಮಗು, ನಾನು ನಿನ್ನ ಜೀವನಕ್ಕೆ ವಿಶೇಷವಾದದ್ದನ್ನು ನೀಡಲು ಬಯಸುತ್ತಿರುವೆ. ಹಾಗಾಗಿ ನಿನ್ನ ಜೀವನ ಶುದ್ಧೀಕರಣಗೊಳ್ಳುತ್ತಿದೆ, ನಿನ್ನನ್ನು ಖಾಲಿ ಮಾಡುತ್ತಿದೆ ಕೆಲವು ನಕಾರಾತ್ಮಕ ವಿಚಾರಗಳಿಂದ, ನಕಾರಾತ್ಮಕ ಜನರಿಂದ, ನಕಾರಾತ್ಮಕತೆಯ ಕೆಟ್ಟ ದೃಷ್ಟಿಗಳಿಂದ ಕಂದ. ಏಕೆಂದರೆ ನಾನು ನಿನ್ನ ವಿಶೇಷವಾದ ಶಕ್ತಿಗಳಿಂದ, ವಿಶೇಷವಾದ ಗುಣಗಳಿಂದ ವಿಶೇಷವಾಗಿ ತುಂಬಿಸಲು ಎಲ್ಲ ರೀತಿಯ ಯೋಜನೆ ಮಾಡಿರುವೆ. ಅದಕ್ಕಾಗಿಯೇ ನಾನು ಮೊದಲು ನಿನ್ನನ್ನು ನಕಾರಾತ್ಮಕತೆಯ ಗುಂಪಿನಿಂದ ಹೊರತಂದಿದ್ದೇನೆ. ಮಗು, ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಹೊಂದಿ ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ನಿನ್ನ ಪ್ರತಿ ಪ್ರಾರ್ಥನೆಯು ನನ್ನ ಬಳಿ ಬಂದಿದೆ ಕಂದ. ಅದರ ಪ್ರತಿಫಲವಾಗಿಯೇ ನೂರರಷ್ಟು ಒಳ್ಳೆಯದು ನಿನ್ನೆಡೆಗೆ ಬರುತ್ತಿದೆ. ಮಗು, ನನ್ನ ಯಾವುದೇ ಭಕ್ತನಾಗಲಿ ಎಂದಿಗೂ ನಾಶವಾಗುವುದಿಲ್ಲ. ಅವನ ಶ್ರದ್ಧೆ, ಅವನ ಭಕ್ತಿ, ಪ್ರಾಮಾಣಿಕ ಪ್ರಯತ್ನಗಳು ಎಂದಿಗೂ ಕೂಡ ವ್ಯರ್ಥವಾಗುವುದಿಲ್ಲ ಕಂದ. ಮಗು, ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು. ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿ ಸಾಗಲಿ. ನಾನು ನಿನ್ನ ಜೊತೆಯೇ ಇರುವೆ. ಕೆಲವು ಜನರ ಮಾತಿನಿಂದ, ಕೆಲವು ವಿಚಾರಗಳಿಂದ ನಿನ್ನ ನೆಮ್ಮದಿ ಹಾಳು ಮಾಡಿಕೊಳ್ಳಬೇಡ. ನಿನಗೆ ನಂಬಿಕೆ ಇಲ್ಲವೇ ನಾನು ನಿನ್ನ ಜೊತೆಗಿರುವುದು, ನಿನ್ನ ಬಳಿ ಇರುವುದು? ಮಗು, ನೀನು ಕೆಲವು ಸಮಸ್ಯೆಗಳಿಗೆ ಸಿಕ್ಕಿ ಹಾಕಿಕೊಂಡಿರುವೆ ಎಂದರೆ ಅದರ ನಿವಾರಣೆ ನಾನೇ ಆಗಿ ನಿನ್ನ ಬಳಿ ಬಂದಿರುವೆ. ನನ್ನ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು. ಮಗು, ನಿನ್ನನ್ನು ಶುದ್ಧಗೊಳಿಸುವ, ಹೊಳಪಾಗಿಸುವ ಕೆಲಸ ನನ್ನದಾಗಿದೆ. ಯಾರು ನಿನ್ನನ್ನು ಬಿಟ್ಟು ಹೋದರೂ ತೆಗಳಿದರು ನಾನು ಎಂದಿಗೂ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ, ನಿನ್ನನ್ನೆಂದಿಗೂ ತೆಗಳುವುದಿಲ್ಲ ಕಂದ.
ನಿನ್ನ ಪ್ರತಿ ಮಾತು ನಾನು ಕೇಳುತ್ತಿರುವೆ. ನೀನು ನನ್ನನ್ನು ನೆನಪು ಮಾಡಿಕೊಂಡಾಗಲೆಲ್ಲ ನಾನು ಆ ಕ್ಷಣವೇ ನಿನ್ನ ಬಳಿ ಇರುತ್ತೇನೆ. ನಿನ್ನ ಪ್ರಾರ್ಥನೆ ನಾನು ಕೇಳಿಸಿಕೊಳ್ಳುತ್ತಿರುವೆ. ನಿನಗೆ ಯಾವುದು ಒಳ್ಳೆಯದೋ ಅದನ್ನೇ ನಾನು ನೀಡಲು ಎಲ್ಲ ಸಿದ್ಧತೆ ಮಾಡಿಕೊಂಡಿರುವೆ ಕಂದ. ಸಮಯಕ್ಕೆ ಸರಿಯಾಗಿ ನನ್ನ ಯೋಜನೆಗಳು ಫಲವಾಗಿ ನಿನ್ನ ಬಳಿ ಬರುತ್ತವೆ. ನಂಬಿಕೆ ಇಡು ಮಗು, ನೀನು ಸೌಭಾಗ್ಯಶಾಲಿಯಾಗಿರುವೆ ಕಂದ. ನಿನ್ನ ಸಮಸ್ಯೆಗಳು ದೂರವಾಗುತ್ತವೆ. ನೀನು ನನ್ನ ಶರಣದಲ್ಲಿರುವೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಎಲ್ಲವೂ ಸುಲಭವಾಗುತ್ತದೆ, ಸರಳವಾಗುತ್ತದೆ. ನೀನಂದುಕೊಂಡ ಕೆಲಸವೂ ನಿನ್ನದಾಗುತ್ತದೆ ಕಂದ. ನಾನು ನಿನ್ನ ಪರವಾಗಿ ಯೋಜನೆಗಳನ್ನು ಸಿದ್ಧಗೊಳಿಸುತ್ತಿರುವೆ. ನಿನ್ನ ಪೂರ್ಣವಾದ ದೃಢ ವಿಶ್ವಾಸದಲ್ಲಿ ನಾನು ಸದಾ ಜಾಗೃತನಾಗಿದ್ದೇನೆ. ಮಗು, ಏನು ಮಾಡುತ್ತಿರುವೆ ಕಂದ? ಇಂದು ನನ್ನನ್ನು ಭೇಟಿಯಾಗಲು ಏಕೆ ಬಂದಿಲ್ಲ? ಬಾಬಾ, ಇಂದು ನನ್ನ ಪರೀಕ್ಷೆ ಇದೆ, ಅದರ ಸಿದ್ಧತೆ ಮಾಡಿಕೊಳ್ಳುತ್ತಿರುವೆ. ಅದರಲ್ಲಿ ಬರುವ ಪ್ರಶ್ನೆಗಳಿಗೆ ಉತ್ತರ ನೀಡಲು ಎಲ್ಲ ರೀತಿ ತಯಾರಿ ನಡೆಸುತ್ತಿರುವೆ ಬಾಬಾ. ಆದರೆ ನನಗೆ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಭಯ, ಒತ್ತಡವಿದೆ ಬಾಬಾ. ನಾನು ಎಲ್ಲ ರೀತಿಯಲ್ಲೂ ಶ್ರಮಪಟ್ಟು ತಯಾರಿ ಮಾಡಿಕೊಂಡಿರುವೆ, ಆದರೂ ನನ್ನಲ್ಲಿ ಭಯವಿದೆ ಬಾಬಾ. ಇಂದು ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆಗಳು ಬರುತ್ತವೋ ಏನೋ ಎಂಬ ಭಯ, ಆತಂಕ, ಒತ್ತಡ ನನ್ನ ಮನಸ್ಸಿನಲ್ಲಿ ತುಂಬಿಕೊಂಡಿದೆ ಬಾಬಾ. ಮಗು, ನೀನು ಏನು ಓದಿರುವೆಯೋ ಅದೇ ಬರುತ್ತದೆ. ನೀನು ನಿನ್ನ ಎಲ್ಲ ರೀತಿಯ ಒತ್ತಡ, ಭಯ ನನ್ನಲ್ಲಿ ಸಮರ್ಪಣೆ ಮಾಡು ಮಗು. ನಿನ್ನ ಮೇಲೆ ವಿಶ್ವಾಸವಿಡು, ನನ್ನ ಮೇಲೆ ನಂಬಿಕೆ ಇಟ್ಟು ಶರಣಾಗು, ಸಮರ್ಪಣೆಯಾಗು. ನೀನು ಏನು ಓದಿರುವೆಯೋ ಅದೇ ಬರುತ್ತದೆ. ಸಂಪೂರ್ಣವಾದ ಸಮರ್ಪಣಾ ಭಾವದಿಂದ, ಶರಣಾಗತಿಯ ಭಾವದಿಂದ ನನ್ನಲ್ಲಿ ಶರಣಾದರೆ ನಿನ್ನ ಒತ್ತಡ, ನಿನ್ನ ಸಮಸ್ಯೆ, ನಿನ್ನ ದುಃಖ, ನಿನ್ನ ನೋವುಗಳನ್ನು ಭರವಸೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾಗಿಸಿದರೆ ಖಂಡಿತವಾಗಿಯೂ ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸುತ್ತೇನೆ. ನಿನ್ನ ಸಮರ್ಪಣೆಯನ್ನು ಸ್ವೀಕರಿಸಿ ನೀನು ಏನು ಬಯಸುವೆಯೋ ಅದನ್ನೇ ನೀಡುತ್ತೇನೆ. ಇದು ನನ್ನ ವಚನವಾಗಿದೆ ಕಂದ. ಬಾಬಾ, ದೃಢವಾದ ವಿಶ್ವಾಸವಿಟ್ಟು ಸಮರ್ಪಣೆಯಾಗೋದ್ರಿಂದ ಸತ್ಯವಾಗಿಯೂ ಪರೀಕ್ಷೆ ಚೆನ್ನಾಗಿ ಆಗುತ್ತದ? ನಾನು ಓದಿದ್ದೇ ಅಲ್ಲಿ ಬರುತ್ತದ? ಮಗು, ನಿನ್ನ ಪ್ರತಿ ಒತ್ತಡ, ಭಯ ಎಲ್ಲವನ್ನ ನನ್ನ ಪಾದಗಳಲ್ಲಿಟ್ಟು ಸಮರ್ಪಣೆ ಮಾಡು. ಅದು ಕಷ್ಟವೇ ಆಗಿರಲಿ, ಸಮಸ್ಯೆಗಳೇ ಆಗಿರಲಿ, ನಿನ್ನ ಓದಿನ ವಿಚಾರವೇ ಆಗಿರಲಿ, ನಿನ್ನ ಗೆಲುವಿನ ವಿಚಾರವೇ ಆಗಿರಲಿ, ನಿನ್ನ ಅನಾರೋಗ್ಯದ ಸಮಸ್ಯೆಯ ನಿವಾರಣೆಯೇ ಆಗಿರಲಿ, ಅದರ ಭಾರವನ್ನು ಸಂಪೂರ್ಣವಾಗಿ ನಾನು ಭರಿಸುತ್ತೇನೆ. ನಿನಗೆ ಯಾವ ರೀತಿ ಪರಿವರ್ತನೆ ಬೇಕೋ ಅದೇ ರೀತಿ ಪರಿವರ್ತನೆ ನಿನ್ನ ಜೀವನದಲ್ಲಿ ತುಂಬಿಸುತ್ತೇನೆ. ಇದು ನನ್ನ ಮಾತಾಗಿದೆ. ನನ್ನ ಮಾತುಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ ಕಂದ. ಬಾಬಾ, ನನ್ನ ಜೊತೆ ಯಾರೂ ಇಲ್ಲ, ಒಂಟಿಯಾಗಿರುವೆ, ನಿನ್ನ ಆಸರೆ ಬೇಕು ಎಂದು ಕೂಗಿದಾಗ ಆ ಕ್ಷಣವೇ ನಾನು ನಿನ್ನ ಆಸರೆಯಾಗಿ, ನಿನ್ನ ಜೀವನದ ಬೆಳಕಾಗಿ ನಿನ್ನ ಬಳಿಯೇ ಬರುತ್ತೇನೆ ಕಂದ. ನೀನು ಬಯಸಿದ್ದು ಖಂಡಿತವಾಗಿಯೂ ಸಿಗುತ್ತದೆ ಮಗು. ಈಗ ನೀನು ಜೀವನದ ಹೊಸ ತಿರುವಿನಲ್ಲಿ ನಿಂತಿರುವೆ ಕಂದ. ಹಿಂದೆ ತಿರುಗಿ ನೋಡಬೇಡ, ಆದದ್ದನ್ನು ಮರೆತು ಬಿಡು, ಮುಂದೆ ಸಾಗು. ನಿನ್ನ ಜೀವನ ಬದಲಾವಣೆಯೊಂದಿಗೆ ಸಾಗುತ್ತದೆ ಮಗು. ನಿನಗೆ ಸಿಗುವುದು ಸಿಕ್ಕೇ ತೀರುತ್ತದೆ. ನಿನ್ನ ಜೊತೆ ನಾನಿರುವೆ. ನಿನ್ನ ಕೆಲವು ಸಂಬಂಧಗಳನ್ನು ಸರಿಪಡಿಸುತ್ತಿರುವೆ. ನೀನು ಬಯಸಿದ್ದನ್ನು ಕೊಡಲು ಎಲ್ಲ ರೀತಿಯ ಸಿದ್ಧತೆಯನ್ನು ನಾನು ಮಾಡುತ್ತಿರುವೆ ಕಂದ.
ನನ್ನ ಮೇಲೆ ನಂಬಿಕೆ ಇಡು. ನ್ಯಾಯಕ್ಕಾಗಿ ದೃಢವಾದ ನಿರ್ಧಾರದೊಂದಿಗೆ ಹೋರಾಟ ಮಾಡುತ್ತಿದ್ದೀಯ. ಈ ಸಂಘರ್ಷ ವ್ಯರ್ಥವಾಗಲು ನಾನು ಬಿಡುವುದಿಲ್ಲ. ನಾನು ಎಲ್ಲವನ್ನ ಗಮನಿಸಿರುವೆ. ನಾನು ನಿನಗೆ ನ್ಯಾಯ ದೊರಕಿಸಿಕೊಡುತ್ತೇನೆ. ಇದು ನನ್ನ ಮಾತಾಗಿದೆ. ನಿನ್ನ ಹೋರಾಟ, ನಿನ್ನ ಸಂಘರ್ಷ ಎಂದಿಗೂ ವ್ಯರ್ಥವಾಗಲು ನಾನು ಬಿಡುವುದಿಲ್ಲ ಕಂದ. ನೀನು ಆತ್ಮವಿಶ್ವಾಸವನ್ನು ಕಳೆದುಕೊಂಡು ನಾನು ಒಂಟಿಯಾಗಿರುವೆ ಎಂದುಕೊಂಡಾಗ ನಿನಗೆ ಭಯವಾಗುತ್ತದೆ. ಆದರೆ ನೆನಪಿಡು, ನಾನು ನಿನ್ನ ಜೊತೆಯೇ ಇರುವೆ. ನಿನ್ನ ಮನಸ್ಸಿನಲ್ಲಿರುವುದು ನನಗೆ ತಿಳಿದಿದೆ ಕಂದ. ಚಿಂತೆ ಮಾಡಬೇಡ, ನಾನು ಎಲ್ಲವನ್ನ ಸರಿಪಡಿಸುತ್ತೇನೆ. ನೀನು ಅಳಬೇಡ, ನಾನು ನಿನ್ನ ಎಲ್ಲ ನೋವನ್ನು ತೆಗೆದುಕೊಳ್ಳುತ್ತೇನೆ. ನಿನ್ನ ಕರ್ಮ ಸರಿಯಾಗಿದ್ದರೆ ನಿನ್ನ ಹೃದಯ ಖಂಡಿತ ನಿನಗೆ ಸರಿಯಾದ ದಾರಿ ತೋರಿಸುತ್ತದೆ. ಹಾಗೆ ನೀನು ಬಯಸಿದ್ದನ್ನು ನಿನ್ನ ಬಳಿ ಆಕರ್ಷಣೆ ಮಾಡಿಕೊಡುತ್ತದೆ. ನಿನ್ನ ಕರ್ಮಗಳ ಉದ್ದೇಶ ಒಳಿತಿನಿಂದ ಸಾಗಲಿ. ನಿರಂತರವಾಗಿ ನನ್ನ ಪಯಣ ನಿನ್ನ ಜೊತೆಯೇ ಸಾಗುತ್ತದೆ. ದೃಢವಾದ ವಿಶ್ವಾಸದೊಂದಿಗೆ ನನ್ನ ಪಾದಗಳಲ್ಲಿ ಶರಣಾದರೆ ಖಂಡಿತವಾಗಿಯೂ ಅಸಂಭವ ಕೂಡ ಸಂಭವವಾಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ಒಳ್ಳೆಯ ಕರ್ಮದೊಂದಿಗೆ, ಒಳ್ಳೆಯ ಉದ್ದೇಶದೊಂದಿಗೆ ಮುಂದೆ ಸಾಗು. ನಿರಂತರವಾಗಿ ನನ್ನ ಪಯಣ ನಿನ್ನ ಜೊತೆಯೇ ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ ಸದಾ ಇರುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.